ವಿಡಿಯೋ ಮಾಡೋದಲ್ರಿ.
ಯೂಟ್ಯೂಬ್ ಚಾನಲ್ ಐತಿ, ಏನಂತ ಇದೆ?
Tinditractor ರೀ. ಮುನವಳ್ಳಿ ಕನಕ ರೀ. ಎಲ್ಲಾ ತಿಂಡಿ ಟ್ರ್ಯಾಕ್ಟರ್ಗಳು ಎಂಟ್ರಿ ಕೊಟ್ಟ ನೋಡ್ರಿ. ಯಾವ ಬರ್ತಾವ ನೋಡ್ರಿ. ಅದ ಗೌಡ್ರ ಗುಮ್ಮಗಳಿಗೆ ಹೋಯ್ತ್ರಿ. ಈಗ ಈಗ ನಿಡಗುಂದಿ ಐಸರ್ ಬರತ್ ನೋಡ್ರಿ. ನಿಡಗುಂದಿ ಐಸರ್ ರೀ. ನಿಡಗುಂದಿ ಐಸರ್ ಹೋಯ್ತು ನೋಡ್ರಿ. ಇದು ನ್ಯೂ ಹಾಲೆಂಡ್ ಐತಿ ನೋಡ್ರಿ, ಮೂಡಲಗಿರಿ. ಇದು ಗಂಗಾ ಮಾತಾ ಬತ್ ನೋಡ್ರಿ, ಗಂಗಾ ಮಾತಾ ಸುನಾಮಿ. ಈಗ ಇಷ್ಟು ಟ್ರ್ಯಾಕ್ಟರ್ಗಳು ಅದಾವ್ರಿ, ಇನ್ನ ಒಳಗೆ ಬರ್ಲಾದವ್ರಿ. ಇನ್ನು ಯಾವ ಬರ್ತಾವ್ರಿ ಎಲ್ಲ ತೋರ್ಸನ್ರಿ, ಎಲ್ಲಾರು ಇರ್ರಿ. ಇನ್ನ ಭಾಳ ಟ್ರ್ಯಾಕ್ಟರ್ಗಳು ಬರ್ಲತ್ತಾವ್ರಿ. ಈಗ ಇದ ಸ್ಟಾರ್ಟಿಂಗ್ ಐತ್ರಿ. ಈಗ ಇನ್ನೂ ಎಲ್ಲ ವಿಡಿಯೋಗಳು ಬರ್ತಾವ್ರಿ, ಎಲ್ಲಾರು ವೇಟ್ ಮಾಡ್ರಿ. ಇಲ್ಲೆಲ್ಲ ಇಷ್ಟು ಟ್ರ್ಯಾಕ್ಟರ್ಗಳು ಬಂದವ್ರಿ. ಆ ಸೈಡ್ ಒಂದು ಅರ್ಜುನ್ ಮಹೀಂದ್ರ ಒಂದು ಹೋಗಿತ್ರಿ ಅಂತ, ಇನ್ನೊಂದು ಸೋನಾಲಿಕ ಹೋಗಿತ್ರಿ. ಉಳ್ಕಿದ್ದು ಯಾವ ಬರ್ತಾವ ನೋಡ್ರಿ, ಎಲ್ಲ ಕನ್ನಡದಾಗ ತೋರ್ಸನ್ರಿ.